ಮೊದಲ ಎರಡು ಪಂದ್ಯಗಳನ್ನು ಗೆಲ್ಲುವ ಮೂಲಕ ಅಮೋಘ ಆರಂಭ ಪಡೆದುಕೊಂಡಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಇಂದು ಚಿನ್ನಸ್ವಾಮಿಯಲ್ಲಿ ನಡೆದ ಪಂದ್ಯವನ್ನು ಸೋಲುವ ಮೂಲಕ ಮುಖಭಂಗ ಅನುಭವಿಸಿತು. ಹಾಗಿದ್ರೆ ತಂಡದ ಸೋಲಿಗೆ ಅಸಲಿ ಕಾರಣ ಏನು ಎಂಬುದನ್ನು ನೋಡುವುದಾದ್ರೆ, ಮೊದಲನೆಯದು ಟಾಸ್. ಇಂದಿನ ಪಂದ್ಯದಲ್ಲಿ ಟಾಸ್ ನಿರ್ಣಾಯಕ ಪಾತ್ರ ವಹಿಸಿದ್ದು, ಯಾವುದೇ ತಂಡ ಟಾಸ್ ಗೆದ್ದರೂ ಕೂಡ ಚೇಸಿಂಗ್ ತೆಗೆದುಕೊಳ್ಳುವುದು ಖಚಿತವಾಗಿತ್ತು. ಆದ್ರೆ ಈ ಅದೃಷ್ಟ ಆರ್ಸಿಬಿ ಪಾಲಾಗಲಿಲ್ಲ. ಮೊಹಮ್ಮದ್ ಸಿರಾಜ್ ಕಳೆದ ಏಳು ಸೀಸನ್ಗಳಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರವಾಗಿ ಆಡಿದ್ದ ಸಿರಾಜ್ ಪಿಚ್ ಹೇಗೆ ವರ್ತಿಸುತ್ತೆ ಎಂಬುದನ್ನು ಅರಿತದ್ದರಿಂದ ಬೆಂಗಳೂರು ಬ್ಯಾಟರ್ಸ್ಗಳಿಗೆ ಸಿಂಹಸ್ವಪ್ನರಾದರು. ಚಿನ್ನಸ್ವಾಮಿ ಬ್ಯಾಟ್ಸ್ಗಳ ಸ್ವರ್ಗ. ಇಲ್ಲಿ ಕನಿಷ್ಠ ಇನ್ನೂರ ರನ್ ಸಿಡಿಸಿದ್ರೆ ಮಾತ್ರ ವಿರೋಧಿ ತಂಡದ ಮೇಲೆ ಒತ್ತಡ ಹೇರಬಹುದು ಎಂದು ಅರಿತಿದ್ದರೂ ಕೂಡ ಬೃಹತ್ ಸ್ಕೋರ್ ಕಲೆ ಹಾಕುವಲ್ಲಿ ಆರ್ಸಿಬಿ ವಿಫಲವಾಗಿದ್ದು ತಂಡದ ಸೋಲಿಗೆ ಕಾರಣವಾಯಿತು. ಹೀಗೆ ಬ್ಯಾಟರ್ಗಳ ನೀರಸ ಪ್ರದರ್ಶನದಿಂದಾಗಿ ಕೇವಲ ಒಂದು ಹಂಡ್ರೆಡ್ ಅರವತ್ತೊಂಬತ್ತು ರನ್ ಕಲೆ ಹಾಕಿತು. ಟಾಸ್ ಸೋತು ಬ್ಯಾಟಿಂಗ್ ಆರಂಭಿಸಿದ ರಾಯಲ್ ಚಾಲೆಂಜರ್ಸ್ ತಂಡದ ಪವರ್ ಪ್ಲೇನಲ್ಲಿ ಉತ್ತಮ ಮೊತ್ತ ಕಲೆಹಾಕುವಲ್ಲಿ ವಿಫಲವಾಯಿತು. ಮೊದಲ ಆರು ಓವರ್ಗಳಲ್ಲಿ ಪ್ರಮುಖ ನಾಲ್ಕು ವಿಕೆಟ್ ಕಳೆದುಕೊಂಡಿತು. ಇದರಿಂದ ತಂಡ ಬೃಹತ್ ಮೊತ್ತ ಪೇರಿಸುವಲ್ಲಿ ವಿಫಲವಾಯಿತು. ಟಾಪ್ ಆರ್ಡರ್ ಬ್ಯಾಟರ್ಗಳ ವೈಫಲ್ಯ ತಂಡದ ಸೋಲಿಗೆ ಪ್ರಮುಖ ಕಾರಣವಾಯಿತು. ಒಂದು ಹಂಡ್ರೆಡ್ ಎಪ್ಪತ್ತು ರನ್ ಟಾರ್ಗೆಟ್ ಬೆನ್ನಟ್ಟಿದ ಗುಜರಾತ್ ಟೈಟಾನ್ಸ್ ತಂಡ ಆರಂಭದಲ್ಲಿ ನಿಧಾನಗತಿಯ ಬ್ಯಾಟಿಂಗ್ಗೆ ಮುಂದಾಗಿತ್ತು. ಮಾತ್ರವಲ್ಲ, ನಾಯಕ ಶುಭ್ಮಾನ್ ಗಿಲ್ ಅವರ ವಿಕೆಟ್ ಕೂಡ ಬೇಗನೆ ಕಳೆದುಕೊಂಡರು. ಆದ್ರೆ ಈ ಹಂತದಲ್ಲಿ ಒತ್ತಡ ಹೇರುವ ರೀತಿಯಲ್ಲಿ ಬೌಲಿಂಗ್ ಬದಲಾವಣೆ ಮಾಡಬೇಕಿದ್ದ ನಾಯಕ ಪಾಟಿದಾರ್ ತುಂಬಾ ಲೇಟ್ ಆಗಿ ಸ್ಪಿನ್ ಬೌಲರ್ ಅಂದ್ರೆ ಹತ್ತನೇ ಓವರ್ನಲ್ಲಿ ಬೌಲಿಂಗ್ ಇಳಿಸಿದ್ದು ದುಬಾರಿಯಾಯಿತು. viratkohli, ಫಿಲ್ ಸಾಲ್ಟ್, ದೇವದತ್ ಪಡಿಕ್ಕಲ್ ಹಾಗೂ ನಾಯಕ ರಜತ್ ಪಾಟಿದಾರ್ ಬಂದಷ್ಟೇ ವೇಗವಾಗಿ ಪೆವಿಲಿಯನ್ ಸೇರಿಕೊಂಡರು. ಇದು ಆರ್ಸಿಬಿ ತಂಡದ ಬೃಹತ್ ಮೊತ್ತ ಸೇರಿಸುವ ಕನಸಿಗೆ ಕೊಳ್ಳಿ ಇಟ್ಟಿತು. ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದು ರ ಹದಿನಾಲ್ಕನೇ ಪಂದ್ಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಗುಜರಾತ್ ಟೈಟಾನ್ಸ್ ನಡುವೆ ನಡೆಯಿತು. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಬೆಂಗಳೂರು ತಂಡವು ಒಂದು ಹಂಡ್ರೆಡ್ ಎಪ್ಪತ್ತು ರನ್ಗಳ ಗುರಿಯನ್ನು ನೀಡಿತು. ಈ ಗುರಿ ಬೆನ್ನಟ್ಟಿದ ಗುಜರಾತ್ ತಂಡವು ಇನ್ನೂ ಹದಿಮೂರು ಎಸೆತಗಳು ಬಾಕಿ ಇರುವಂತೆಯೇ ಕೇವಲ ಎರಡು ವಿಕೆಟ್ ಕಳೆದುಕೊಂಡು ಜಯ ಗಳಿಸಿತು. ಈಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂಕಪಟ್ಟಿಯಲ್ಲಿ ಮೊದಲನೇ ಸ್ಥಾನ ಇಂದ ಮೂರನೇ ಸ್ಥಾನಕ್ಕೆ ಇಳಿದಿದೆ.